ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ. ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ.
ಹಳೆಯ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ನೀರಾವರಿ ಪ್ರದೇಶ ಎಂದು ಖ್ಯಾತಿ ಹೊಂದಿರುವುದು ಮಂಡ್ಯ ಜಿಲ್ಲೆ. ಇನ್ನು ಇತಿಹಾಸದ ಪುಟಗಳಲ್ಲಿ ಮಂಡ್ಯ ಜಿಲ್ಲೆಯನ್ನು ಗುರುತಿಸುವುದಾದರೆ ಹೊಯ್ಸಳರು, ವಿಜಯನಗರದ ಅರಸರು ಮತ್ತು ಟಿಪ್ಪು ಸುಲ್ತಾನರ ಆಳ್ವಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಮೈಸೂರು ಅರಸರ ಆಳ್ವಿಕೆಯ ಸುವರ್ಣ ಕಾಲವನ್ನು ನೋಡಿದೆ ಮಂಡ್ಯ ಜಿಲ್ಲೆ. ಅದರಲ್ಲೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ವಿಶ್ವವಿಖ್ಯಾತ ಕೃಷ್ಣರಾಜ ಸಾಗರ ನಿರ್ಮಾಣವಾಗಿದ್ದು ಹಸಿರು ಜಿಲ್ಲೆಯಾಗಿಸಿರುವುದರ ಜೊತೆಗೆ ರೈತರ ಬದುಕನ್ನೂ ಹಸಿರು ಮಾಡಿದೆ. ಕಾವೇರಿ ಮತ್ತು ಹೇಮಾವತಿ ನದಿಗಳಿಂದ ಸಮೃದ್ಧಗೊಂಡ ಈ ಜಿಲ್ಲೆ ಸಕ್ಕರೆಯ ನಾಡು ಎಂದು ಖ್ಯಾತವಾಗಿದೆ. ಕೆಆರ್ಎಸ್ ಅಣೆಕಟ್ಟು ನೀರಾವರಿ ನೆರವಿನಿಂದ ಪ್ರವರ್ಧಮಾನಕ್ಕೆ ಬಂದಿದ್ದು ಭತ್ತ, ಕಬ್ಬು, ತೆಂಗು, ರೇಷ್ಮೆ ಪ್ರಮುಖ ಬೆಳೆಗಳಾಗಿವೆ. ಇಲ್ಲಿನ ಫಲವತ್ತಾದ ಕಪ್ಪು ಮೆಕ್ಕಲು ಮಣ್ಣು ಈ ಬೆಳೆಗಳಿಗೆ ಪೂರಕವಾಗಿದೆ. ರೈತ ಬಾಂಧವರೇ, ನೋಡೋಣ ಬನ್ನಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದ ಘನಿಖಾನ್ ಅವರ ತೋಟದಲ್ಲಿ ನೇಗಿಲಯೋಗಿ ಕಾರ್ಯಕ್ರಮದ ಹದಿನಾಲ್ಕನೇ ಸಂಚಿಕೆಯನ್ನ.
ನಮಸ್ಕಾರ ರೈತ ಬಾಂಧವರೇ ಹಾಗೂ ಚಂದನ ವಾಹಿನಿಯ ನೆಚ್ಚಿನ ನೆಲ್ಮೆಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆ ಪ್ರಾಯೋಜಿತ ನೇಗಿಲಯೋಗಿ ಕಾರ್ಯಕ್ರಮದ ಹದಿನಾಲ್ಕನೇ ಸರಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾವು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಅನ್ನುವ ಒಬ್ಬ ಹೋಬಳಿಯಲ್ಲಿ ಇವತ್ತು ನಾವು ಈ ಒಂದು ನೇಗಿಲಯೋಗಿ ಸರಣಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ಕಿರುಗಾವಲು ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಈ ಒಂದು ನೇಗಿಲಯೋಗಿ ಸರಣಿ ಕಾರ್ಯಕ್ರಮದಲ್ಲಿ ನಾವು ಇವತ್ತಿನ ಒಂದು ಸಂಚಿಕೆಯಲ್ಲಿ ಭತ್ತದ ತಳಿಗಳ ಸಂರಕ್ಷಣೆ ಮತ್ತು ಅದರ ಬಳಕೆಯ ಬಗ್ಗೆ ಕುರಿತು ಇಲ್ಲಿ ಚರ್ಚೆ ಮತ್ತು ಸಂವಾದವನ್ನು ನಡೆಸ್ಕೊಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಡನೆ ಇವತ್ತು ಮಂಡ್ಯ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಶ್ರೀಯುತ ವಿ ಎಸ್ ಅಶೋಕ್ ರವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರೋಣ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಾದಂತಹ ಸಯ್ಯದ್ ಗನಿ ಖಾನ್ ಅವರು ಸಹ ಆಗಮಿಸಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಕೇವಲ ರೈತನಷ್ಟೇ ಅಲ್ಲ, ಸಂಪನ್ಮೂಲ ವ್ಯಕ್ತಿಯಾಗಿ ಸಹ ಮಾತನಾಡಲಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರೋಣ. ಹಾಗೆಯೇ ಮಂಡ್ಯ ವಿಭಾಗದ ಉಪಕೃಷಿ ನಿರ್ದೇಶಕರಾದಂತಹ ಮುನೇಗೌಡರು ಸಹ ಆಗಮಿಸಿದ್ದಾರೆ. ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಮಳವಳ್ಳಿ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಸಂದೀಪ್ ರವರು ಸಹ ನಮ್ಮೊಡನೆ ಇದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ರೈತ ಬಾಂಧವರೇ, ದೇಸಿ ತಳಿಗಳು ಅಂದ ತಕ್ಷಣ ಅದೊಂದು ಅಗಾಧವಾದ ಒಂದು ಸಿರಿ ಸಂಪತ್ತು. ಅದರಲ್ಲಿ ಸಸ್ಯ ಜಗತ್ತು, ಪ್ರಾಣಿ ಮತ್ತು ಪಕ್ಷಿ ಸಂಕುಲ ಅಷ್ಟೇ ಅಲ್ಲ, ಉಪಯೋಗಕಾರಿ ಕೀಟಗಳು, ಉಪಯೋಗಕಾರಿ ಸೂಕ್ಷ್ಮಾಣುಜೀವಿಗಳು. ಉಪಯೋಗಕಾರಿ ಕೀಟಗಳು ಅಂತಂದರೆ ಪರಭಕ್ಷಕ ಮತ್ತು ಪರತಂತ್ರ ಜೀವಿಗಳು ಮತ್ತು ಸೂಕ್ಷ್ಮಾಣುಜೀವಿಗಳು, ಉಪಯೋಗಕಾರಿ ಸೂಕ್ಷ್ಮಾಣುಜೀವಿಗಳು ಸಹ ಈ ಒಂದು ಸಿರಿ ಸಂಪತ್ತಿನಲ್ಲಿದ್ದಾವೆ. ಅಷ್ಟೇ ಅಲ್ಲ, ಜೀವ ವೈವಿಧ್ಯಮಯ ಯಾವುದೇ ಒಂದು ಜೀವಿ ಇರ್ಬೋದು, ಇದರ ಒಂದು ಏನು ಪ್ರಾಚೀನ ಕಾಲದಿಂದಲೂ ನಡೆದು ಬಂದಂಥ ಹಾದಿ ಒಂದು ತಳಿ ಸಂರಕ್ಷಣೆ ಅಥವಾ ನಾವು ದೇಸಿ ತಳಿ ಅಂತ ಹೇಳಿದಾಗ. ಸೊ ಹೀಗೆ ದೇಸಿ ತಳಿಗಳನ್ನು ನಾವು ಯಾಕೆ ಸಂರಕ್ಷಣೆ ಮಾಡಬೇಕು ಇವತ್ತು ನೋಡೋಣ. ಇಲ್ಲಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಆಯವ್ಯಯ ಒಂದು ಭಾಷಣದಲ್ಲಿ ಇಪ್ಪತ್ನಾಲ್ಕನೇ ಖಂಡಿಕೆಯಲ್ಲಿ ಒಂದು ಘೋಷಣೆ ಮಾಡಿದ್ದಾರೆ. ಅದೇನು ಅಂತಂತಂದರೆ, ದೇಸಿ ಬಿತ್ತನೆ ಬೀಜಗಳ ತಳಿ ಸಂರಕ್ಷಣೆ ಮತ್ತು ಅದರ ಬಳಕೆ ಮತ್ತು ಉತ್ತೇಜನ ಕಾರ್ಯಕ್ರಮದ ಬಗ್ಗೆ ಒಂದು ಉಲ್ಲೇಖಿಸಿದ್ದಾರೆ. ಸೊ ಹಾಗಾಗಿ ಕೃಷಿ ಇಲಾಖೆ ವತಿಯಿಂದ ರಾಜ್ಯವ್ಯಾಪಿ ಎಲ್ಲ ಕಡೆಯೂ ಸಹ ಎಲ್ಲಿ ದೇಸಿ ತಳಿಗಳ ಸಂರಕ್ಷಣೆ ಮಾಡಿದರೆ ಅದನ್ನೆಲ್ಲ ಕ್ರೋಢೀಕರಿಸಿ ಸಂಗ್ರಹಿಸಿ ಮತ್ತೆ ಅದರ ಒಂದು ಉತ್ತೇಜನ ಕಾರ್ಯಕ್ರಮವನ್ನು ಕೈಗೊಳ್ತಾ ಬರ್ತಾ ಇದೆ ಕೃಷಿ ಇಲಾಖೆ. ಬಹಳ ಉತ್ತಮವಾದ ಒಂದು ಒಂದು ಕಾರ್ಯ ಇದು. ಸೊ ಬನ್ನಿ ರೈತ ಬಾಂಧವರೇ, ಇವಾಗ ನಾವು ಭತ್ತದ ದೇಸಿ ತಳಿಗಳ ಒಂದು ಸಂರಕ್ಷಣೆ ಇದನ್ನು ಕುರಿತು ಸಯ್ಯದ್ ಗನಿ ಖಾನ್ ಅವರು ಮಾತಾಡ್ತಾರೆ. ಸೈಯದ್ ಗನಿ ಖಾನ್ ಅವರು ಸುಮಾರು ಮೂವತ್ತು ವರ್ಷಗಳ ಕಾಲ ಸಾವಿರದ ಮುನ್ನೂರ ಐವತ್ತು ವೈವಿಧ್ಯಮಯ ಭತ್ತದ ತಳಿಗಳನ್ನು ಸಂರಕ್ಷಣೆ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಇದು ಒಂದು ಅಗಾಧ ಒಂದು ಒಂದು ಅಮೋಘವಾದ ಒಂದು ಒಂದು ಕಾರ್ಯ ಸಾಧನೆ ಅಂತಲೇ ಹೇಳ್ಬೋದು ನಾವು. ಈಗ ನಾವು ಅವರ ಒಂದು ಬಾಯಿಂದನೇ ಕೇಳೋಣ, ಅವರು ಯಾವ ರೀತಿ ಆ ಒಂದು ಭತ್ತದ ತಳಿಯ ಒಂದು ಸಂರಕ್ಷಣೆ ಕಾರ್ಯ ಕೈಗೊಂಡ್ರು ಮತ್ತು ಇಲ್ಲಿವರೆಗೂ ಅವರು ನಡೆದು ಬಂದ ಹಾದಿಯ ಬಗ್ಗೆ ಮತ್ತು ಅದರ ಒಂದು ಪ್ರಾಮುಖ್ಯತೆ ಬಗ್ಗೆ ಮತ್ತು ಉದ್ದೇಶದ ಬಗ್ಗೆ ಮಾತನಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ ಗನಿ ಖಾನ್ ಅವರೇ.
ಇಲ್ಲಿ ನಾವು ಏನಕ್ಕೆ ಸೇರಿದ್ದೀವಿ ಅಂತ ಅಂದರೆ, ನಮ್ಮ ಈ ದೇಶಿ ತಳಿಗಳನ್ನು ನಾವು ಏನಕ್ಕೆ ಸಂರಕ್ಷಣೆ ಮಾಡಬೇಕು, ಯಾತಕ್ಕೋಸ್ಕರ ಸಂರಕ್ಷಣೆ ಮಾಡಬೇಕು ಅಂತ ಒಂದು ಚರ್ಚೆಯನ್ನು ಮಾಡಲಿಕ್ಕೋಸ್ಕರ ಇಲ್ಲಿ ನಾವೆಲ್ಲ ಇವತ್ತು ಸೇರಿದ್ದೀವಿ. ನಮ್ಮ ಆರೋಗ್ಯನೂ ನಾವು ನೋಡ್ಕೊಳ್ತಾ ಇಲ್ಲ, ನಮ್ಮ ಮಕ್ಕಳ ಆರೋಗ್ಯನೂ ಕೂಡ ನಾವು ನೋಡ್ಕೊಳ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ದೇಶಿ ತಳಿಗಳಿಂದವೇ ಅವು ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡು ಬೆಳೆಯುವಂಥ ಶಕ್ತಿ ಇರುತ್ತೆ ನಮ್ಮ ದೇಶಿ ತಳಿಗಳಲ್ಲಿ. ಅದಕ್ಕೋಸ್ಕರ ಈ ತಳಿಗಳನ್ನು ಸಂರಕ್ಷಣೆ ಮಾಡಿದ್ರೆ ನಮ್ಗೆ ಯಾವ ರಾಸಾಯನಿಕನೂ ಬೇಡ, ಯಾವ ಕೀಟನಾಶಕನೂ ಬೇಡ, ಯಾವ ಕಳೆನಾಶಕನೂ ಬೇಡ, ಅದೇ ಆರಾಮಾಗಿ ಬೆಳ್ಕೊತ ಹೋಗ್ತವೆ. ಒಂದಷ್ಟು ಕೇರ್ ಬೇಕಾಗುತ್ತೆ, ಒಂದಷ್ಟು ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಹಸಿರೆಲೆ ಗೊಬ್ಬರಗಳಿರ್ಬೋದು, ಅದನ್ನು ಹಾಕ್ಬಿಟ್ಟು ನಾವು ನಾವು ನಮ್ಮ ದೇಶಿ ತಳಿಗಳನ್ನು ಬೆಳೆದ್ರೆ ಅದಕ್ಕೆ ಏನು ಬೇಕಾಗಿರೋ ಆಟೋಮೆಟಿಕ್ಕಾಗಿ ಬೆಳ್ಕೊಳ್ತವೆ ಅವು. ಮತ್ತು ನಮ್ಮ ಏನು ಈ ಹೈಬ್ರಿಡ್ ಇಂಪ್ರೂವ್ಡ್ ವೆರೈಟೀಸ್ ಇದ್ದಾವೆ, ಅದಕ್ಕೆ ಕಾಂಪಿಟೇಷನ್ ಆಗಿ ಇದರಲ್ಲಿ ಪೋಷಕಾಂಶಗಳು ಜಾಸ್ತಿ ಇರ್ತವೆ. ಏನು ಹೈಬ್ರಿಡ್ ನಾವು ಇವತ್ತು ತಿಂತಾ ಇದ್ದೀವಿ, ಅಕ್ಕಿಗಳಲ್ಲಿ ಏನು ಪೋಷಕಾಂಶಗಳಿಲ್ಲ. ಅದಕ್ಕೋಸ್ಕರ ನಮ್ಮ ಭಾರತ ದೇಶದಲ್ಲಿ ಮಾಲ್ ನ್ಯೂಟ್ರಿಷನ್ ಜಾಸ್ತಿ ಆಗಿದೆ. ಅಂದರೆ ನ್ಯೂ ಪೋಷಕಾಂಶಗಳ ಕೊರತೆ ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಈಗ ಸರ್ಕಾರನೂ ಕೂಡ ಅದು ಎಚ್ಚೆತ್ತುಕೊಂಡು ವಾಪಸ್ಸು ನಮ್ಮ ದೇಶಿ ತಳಿಗಳನ್ನು ಸಂರಕ್ಷಣೆ ಮಾಡಬೇಕು. ಹಾಗಾಗಿ ನಮ್ಮ ದೇಶಿ ತಳಿಗಳಲ್ಲಿ ಎಷ್ಟೊಂದು ಹೇರಳವಾದ ಇದಿದೆ ಅಂತಂದರೆ, ಅದರಲ್ಲಿ ಔಷಧಿ ಗುಣ ಇರುವಂತಹ ಭತ್ತ ತಳಿಗಳಿದ್ದಾವೆ, ಸುಗಂಧವಾದ ಭತ್ತ ತಳಿಗಳಿದ್ದಾವೆ, ಆಮೇಲೆ ಆಳ ನೀರಿನಲ್ಲಿ ಬೆಳೆಯುವಂಥ ಭತ್ತ ತಳಿಗಳಿದ್ದಾವೆ, ಮತ್ತು ಬರೀ ಮಳೆ ಆಶ್ರಯದಲ್ಲಿ ಬೆಳೆಯುವಂಥ ಭತ್ತ ತಳಿಗಳಿವೆ. ಇಂತಹ ತಳಿಗಳನ್ನು ನಾವು ಸಂರಕ್ಷಣೆ ಮಾಡಿ ಯಾಕೆ ಮುಂದಿನ ಪಿ ಮುಂದಿನ ಪೀಳಿಗೆಗೆ ಕೊಡಬಾರ್ದು? ಈ ಜಾಯಿಂಟ್ ಪೇನ್ಗಳಿಗೆ ನವರ ಕಡಿಮೆ ಮಾಡುತ್ತೆ, ರಕ್ತಸಾಲಿ ಹಿಮೋಗ್ಲೋಬಿನ್ ಜಾಸ್ತಿ ಮಾಡುತ್ತೆ. ಇಂತಹ ತಳಿಗಳು ನಮ್ಮಲ್ಲಿದ್ದಾವೆ. ಮತ್ತು ನಮ್ಮಲ್ಲಿ ಕರಿಗಜ್ವಿಲಿ ಅಂತ ಒಂದು ವೆರೈ ವೆರೈಟಿ ಇದೆ, ಕರಿಗಜ್ವಿಲಿ ಅಂಬೆ ಮೊಹರ್ ಅಂತ. ಅವು ಬಾಣ್ತೀರಿಗೆ ಕೊಟ್ಟರೆ ಹಾಲು ಜಾಸ್ತಿ ಆಗುತ್ತೆ ಬಾಣ್ತೀರಿನಲ್ಲಿ, ಆ ಥರ ತಳಿಗಳು. ಆಮೇಲೆ ಇನ್ನೊಂದು ಮಹಾರಾಷ್ಟ್ರದ ಒಂದು ಮಹದಿ ಅಂತ ಅದೇ, ಈ ಮೂಳೆಗಿಳೆ ಮುರಿದೋದ್ರೆ ಅದ್ರದ್ದು ಹಸಿಟ್ಟು ಹಾಕಿ ರೊಟ್ಟಿ ಮಾಡಿಬಿಟ್ಟು ಹಸಿಟ್ಟು ಕಲಿಸ್ಬಿಟ್ಟು ಅದನ್ನು ಕಟ್ಬಿಟ್ಟು ಬಟ್ಟೆ ಕಟ್ಬಿಟ್ರೆ ಮೂಳೆ ಜಾಯಿಂಟ್ ಆಗಿಬಿಡ್ತದೆ. ಇಂತಹ ತಳಿಗಳು ನಮ್ಮಲ್ಲಿದ್ದಾವೆ. ಮತ್ತು ಇನ್ನೊಂದು ವೆಸ್ಟ್ ಬೆಂಗಾಲಲ್ಲಿ ಗೋವಿಂದ ಭೋಗ್ ಅಂತ ಇದೆ, ನಮ್ಮ ಗನ್ಸಾಲೆ ಥರ ಜೀರಿಗೆ ಸಣ್ಣ ಥರ, ಅದು ಕೂಡ ಒಂದು ಮೆಡಿಸಿನಲ್ ವ್ಯಾಲ್ಯೂ ಇರುವಂತಹ ಭತ್ತ ತಳಿಗಳು. ಈ ರೀತಿಯಾಗಿ ಆಮೇಲೆ ಇನ್ನೊಂದು ತಮಿಳುನಾಡಲ್ಲಿ ಮಾಪಿಳ್ಳೆ ಸಾಂಬ ಅಂತ ಇದೆ. ಈ ತಳಿಗಳನ್ನು ಒಬ್ಬೊಬ್ಬರು ಒಂದೊಂದು ರೈತ ಒಂದೊಂದು ಊರಲ್ಲಿ ಒಂದೊಂದು ತಳಿ ಸಂರಕ್ಷಣೆ ಮಾಡ್ಕೊಂಬಿಟ್ರೆ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲ ತಳಿಗಳನ್ನು ಸಂರಕ್ಷಣೆ ಮಾಡ್ಬೋದು.
ರೈತ ಬಾಂಧವರೇ, ಇವಾಗ ನಮ್ಮ ಮಂಡ್ಯ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಶ್ರೀಯುತ ವಿ ಎಸ್ ಅಶೋಕ್ರವರು, ಸರ್, ತಾವು ಈ ಭತ್ತದ ತಳಿಗಳ ಬಗ್ಗೆ ಆಗಿರ್ಬೋದು ಅಥವಾ ರೈತರನ್ನ ಕುರಿತು ಕೃಷಿಯ ಬಗ್ಗೆ ಒಂದೆರಡು ಅನುಭವಗಳನ್ನು ಹಂಚ್ಕೊಳ್ಬೇಕು ಮತ್ತು ಮಾತುಗಳನ್ನು ಆಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ ತಮಗೆ.
ಆ, ಭತ್ತ ಮತ್ತು ಅಕ್ಕಿ ಬಗ್ಗೆ ತಾವು ಯೋಚನೆ ಮಾಡಬೇಕು ಅಂದರೆ, ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಯಾವ ಆಹಾರನೂ ಸಹ ದೈವತ್ವಕ್ಕೆ ಹೋಲಿಸಿಲ್ಲ. ಅನ್ನಪೂರ್ಣೆ, ಅನ್ನಬ್ರಹ್ಮ ಅಂತ ಭತ್ತಕ್ಕೆ ಮಾತ್ರ ಹೇಳೋದು. ಪುರಾತನ ಕಾಲದಿಂದ ಸಹ ನಾವು ಅಕ್ಕಿ ಮತ್ತು ಬಳ ಭತ್ತದ ಬಳಕೆ ಚಾಲ್ತಿಯಲ್ಲಿದೆ. ವಿಶೇಷವಾಗಿ ಮಂಡ್ಯ ಜಿಲ್ಲೆ ಕೆ ಆರ್ ಎಸ್ ಏನು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಿರ್ಮಾಣ ಆಗುತ್ತೆ. ಅದಕ್ಕಿಂತ ಹಿಂದೆ ಬಂಗಾರದೊಡ್ಡಿ ನಾಲೆ, ಎಡದಂಡೆ, ಬಲದಂಡೆ ಮೂರ್ನೂರಿಂದ ನಾನ್ನೂರು ವರ್ಷಗಳಿಂದಲೂ ಸಹ ಮಂಡ್ಯ ಜಿಲ್ಲೆ ಭತ್ತನ ಬೆಳೀತಾ ಇದೆ. ಮೂವತ್ತು ನಲ್ವತ್ತು ವರ್ಷಗಳಿಂದ ಭತ್ತದ ಉತ್ಪಾದನೆ ಜಾಸ್ತಿ ಆದ ನಂತರ ಭತ್ತದ ಧಾರಣೆ ಸಹ ತುಂಬ ಕಡಿಮೆ ಆಯಿತು. ಬರೀ ಸಾವಿರದ ಎಂಟುನೂರಿಂದ ಎರಡು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ಗೆ ಅಷ್ಟೇ ನಮಗೆ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಬದಲಾವಣೆ ಆಗಬೇಕು ಅಂತ ಇಲಾಖೆ ದೇಸಿ ತಳಿಗಳಿಗೆ ಉತ್ತೇಜನ ನೀಡುವ ಸಲುವಾಗಿ ದೇಸಿ ತಳಿ ಸಂರಕ್ಷಣೆ, ಉತ್ತೇಜನ ಮತ್ತು ಅದನ್ನು ಬಳಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಾರಿಗೆ ತಂದಿದೆ. ಇಡೀ ರಾಜ್ಯದಲ್ಲಿ ಮಂಡ್ಯ ಜಿಲ್ಲೆಯಿಂದ ಅತಿ ಹೆಚ್ಚು ದೇಸಿ ತಳಿಗಳನ್ನ ನಾವು ಈ ಮೂರು ವಿಜ್ಞಾನಿಗಳಂತಲೇ ಕರಿಬೋದು ನಾವು. ಗನಿಯವರು, ಭತ್ತದ ಬೋರೇಗೌಡರು, ಕೃಷ್ಣ ಅವರು, ಮದ್ದೂರು ತಾಲೂಕು, ಮೂರು ಜನಗಳು ಮತ್ತು ಇನ್ನೂ ಅಲ್ಲಲ್ಲೇ ಅಲ್ಲಲ್ಲೇ ಕೆಲವು ತಳಿಗಳನ್ನ ಆಯ್ಕೆ ಮಾಡಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮಂಡ್ಯ ಜಿಲ್ಲೆಯಿಂದ ದೇಸಿ ತಳಿಗಳನ್ನ ನಾವು ರಿಜಿಸ್ಟ್ರೇಷನ್ಗೆ ಕಳಿಸ್ಕೊಟ್ಟಿದ್ದೀವಿ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಮಂಡ್ಯ ಉಪವಿಭಾಗದ ಉಪನಿರ್ದೇಶಕರಾದಂತಹ ಮುನೇಗೌಡರು ಸಹ ನಮ್ಮೊಟ್ಟಿಗೆ ಇದ್ದಾರೆ ಇವತ್ತು. ಅವರು ನಮ್ಮ ಕೃಷಿ ಇಲಾಖೆ ವತಿಯಿಂದ ಯಾವ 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 ನೂತನ ಅಥವಾ ಏನು ಯೋಜನೆಗಳನ್ನು ರೈತರಿಗೆ ನೀಡಲಾಗ್ತಾ ಇದೆ ಅದ್ರ ಬಗ್ಗೆ ಮಾಹಿತಿ ನೀಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಇವತ್ತು ಪ್ರಮುಖವಾಗಿ ನಮ್ಮ ಕೃಷಿ ಇಲಾಖೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ರೈತರಿಗೆ ತಲುಪಿಸ್ತಾ ಇದ್ದೀವಿ. ಅದರಲ್ಲಿ ಕೆಲವು ಮಹತ್ವಾಕಾಂಕ್ಷಿ ಅಥವಾ ಪ್ರಮುಖ ಕಾರ್ಯಕ್ರಮಗಳನ್ನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಪ್ರ ಪ್ರ ಪ್ರಪ್ರಥಮವಾಗಿ ನಮ್ಮ ಕೃಷಿ ಇಲಾಖೆಯ ಒಂದು ಅತಿ ಮುಖ್ಯ ಕಾರ್ಯಕ್ರಮ ಅಂತಂದರೆ ಕೃಷಿ ಭಾಗ್ಯ ಯೋಜನೆ. ಈ ಒಂದು ಯೋಜನೆಯಲ್ಲಿ ಎಲ್ಲ ರೈತರಿಗೆ ಪ್ಯಾಕೇಜ್ ಮಾದರಿಯಲ್ಲಿ ಕೃಷಿ ಹೊಂಡ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಶೇಕಡ ಎಂಬತ್ತರ ಸಹಾಯಧನದಲ್ಲಿ ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಕೃಷಿ ಹೊಂಡದ ಜೊತೆಗೆ ಪಾಲಿಥೀನ್ ಲೈನಿಂಗ್ ಮಾಡಿಕೊಳ್ಳಿಕ್ಕೆ ಮತ್ತು ತಂತಿ ಬೇಲಿ ನಿರ್ಮಾಣ ಮಾಡಿಕೊಳ್ಳಿಕ್ಕೆ, ತುಂತುರು ನೀರಾವರಿ ಘಟಕ ತಗೊಳ್ಳಿಕ್ಕೆ, ಡೀಸೆಲ್ ಪಂಪ್ ಸೆಟ್ಟು ಮತ್ತು ಕಂದಕ ಬದು ನಿರ್ಮಾಣ, ಈ ಒಂದು ಎಲ್ಲ ಒಂದು ಒಟ್ಟಿಗೆ ಮಾಡಿಕೊಂಡಾಗ ಪ್ರತಿ ರೈತರಿಗೆ ಸುಮಾರು ಎಪ್ಪತ್ತೈದು ಸಾವಿರದಿಂದ ಒಂದು ಮುಕ್ಕಾಲು ಲಕ್ಷದವರೆಗೂ ಸಬ್ಸಿಡಿ ಸಿಗುತ್ತೆ. ಬೇರೆ ಬೇರೆ ಸೈಜ್ ಏನಿರುತ್ತೆ ಆ ಒಂದು ಕೃಷಿ ಹೊಂಡಗಳು, ಆ ಅದಕ್ಕೆ ತಕ್ಕಂತೆ ಅವರಿಗೆ ಒಂದು ಯೋಜನೆಯನ್ನು ನಾವು ತಲುಪಿಸ್ತಾ ಇದ್ದೀವಿ. ರೈತರಿಗೆ ಬರಗಾಲದ ಪರಿಸ್ಥಿತಿನಲ್ಲಿ ಮತ್ತು ನೀರಿನ ಒಂದು ಅಭಾವ ಇರುವಂಥ ಸಂದರ್ಭದಲ್ಲಿ ತಮ್ಮ ಬೆಳೆಯನ್ನು ಸಂರಕ್ಷಣೆ ಮಾಡಿಕೊಳ್ಳಿಕ್ಕೆ ಇದು ಅತ್ಯುತ್ತಮ ಒಂದು ಯೋಜನೆಯಾಗಿ ಸಾಕಷ್ಟು ರೈತರಿಗೆ ತಲುಪ್ತಾ ಇದೆ. ಇನ್ನೊಂದು ನಮ್ಮ ಕೃಷಿ ಇಲಾಖೆಯ ಪ್ರಮುಖ ಕಾರ್ಯಕ್ರಮ ಅಂತಂತಂದರೆ ಕೃಷಿ ಯಾಂತ್ರೀಕರಣ ಯೋಜನೆ. ಈ ಯೋಜನೆಯಲ್ಲಿ ನಾವು ರೈತರಿಗೆ ಎಲ್ಲ ಟ್ರ್ಯಾಕ್ಟರ್, ಪವರ್ ಟಿಲ್ಲರ್ ಮತ್ತು ಎಲ್ಲ ಹೈಟೆಕ್ ಕೃಷಿ ಯಂತ್ರೋಪಕರಣಗಳಿಗೆ ಸಾಮಾನ್ಯ ರೈತರಿಗೆ ಶೇಕಡ ಐವತ್ತರ ಸಹಾಯಧನದಲ್ಲಿ ಅವರಿಗೆ ರೈತರಿಗೆ ಸಬ್ಸಿಡಿ ಕೊಡ್ತಾ ಇದ್ದೀವಿ. ಮತ್ತು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ರೈತರಿಗೆ ಶೇಕಡ ತೊಂಬತ್ತರ ಸಹಾಯಧನದಲ್ಲಿ ಶೇಕಡ ಎಪ್ಪತ್ ಎಪ್ಪತ್ತೈದರ ಸಹಾಯಧನದಲ್ಲಿ ಅವರಿಗೆ ಈ ಒಂದು ಸೌಲಭ್ಯವನ್ನು ತಲುಪಿಸ್ತಾ ಇದ್ದೀವಿ. ಇದರಲ್ಲೇ ಭತ್ತ ಕಟಾವು ಯಂತ್ರ ಕೂಡ ಕಂಬೈನ್ಡ್ ಹಾರ್ವೆಸ್ಟರು, ಇದಕ್ಕೆ ಸುಮಾರು ಇಪ್ಪತ್ತಾರರಿಂದ ಇಪ್ಪತ್ತೇಳು ಲಕ್ಷ ಆಗುತ್ತೆ. ನಾವು ಸಾಮಾನ್ಯ ವರ್ಗದ ರೈತರಿಗೆ ಹನ್ನೊಂದು ಲಕ್ಷದವರೆಗೂ ಸಬ್ಸಿಡಿ ಕೊಡ್ತೀವಿ. S C P T S P ರೈತರಿಗಾದರೆ ಹದಿನೈದು ಲಕ್ಷ ಅರವತ್ತು ಸಾವಿರ ಸಬ್ಸಿಡಿ ಕೊಡ್ತೀವಿ. ಸೊ ಇದು ನಿಮಗೆಲ್ಲ ಗೊತ್ತಿರೋ ಹಂಗೆ ಈಗ ಕೂಲಿ ಕಾರ್ಮಿಕರು ಸಾಕಷ್ಟು ಕೊರತೆ ಇದೆ. ಈಗೆಲ್ಲ ಭತ್ತ ಕಟಾವು ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. ಏನು ಅವರು ದುಬಾರಿ ಚಾರ್ಜ್ ಮಾಡ್ತಾರೆ ಮತ್ತು ಇದರ ಯಂತ್ರಗಳ ಕೊರತೆ ಇದೆ, ಬೇರೆ ರಾಜ್ಯಗಳಿಂದ ಬರ್ತಾ ಇದೆ. ಇದನ್ನು ನೀಗಿಸೋದಕ್ಕೆ ಪರಿಹಾರ ಅಂತಂತಂದರೆ ಹೆಚ್ಚು ಈ ಒಂದು ಭತ್ತ ಕಟಾವು ಯಂತ್ರ ಆಗಲಿ ಅಥವಾ ರಾಗಿ ಕಟಾವು ಮಾಡಲಿಕ್ಕೆ ಕಂಬೈನ್ಡ್ ಹಾರ್ವೆಸ್ಟರ್ಗಳನ್ನು ನಾವು ವಿತರಣೆ ಮಾಡಲಿಕ್ಕೆ.
ರೈತ ಬಾಂಧವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಮಳವಳ್ಳಿ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಯುತ ಸಂದೀಪ್ ರವರು ಸಹ ಹಾಜರಿದ್ದಾರೆ. ಸಂದೀಪ್ ರವರು ಈ ಒಂದು ಮಳವಳ್ಳಿ ತಾಲೂಕಿನ ಮಳೆ ಮತ್ತು ಬೆಳೆ ಪರಿಸ್ಥಿತಿ ಹೇಗಿದೆ ಅದ್ರ ಬಗ್ಗೆ ಕುರಿತು ಒಂದೆರಡು ಮಾಹಿತಿಯನ್ನು ಹಂಚ್ಕೋಬೇಕಂತ ಹೇಳಿ ತಮ್ಗೆ ಕೇಳ್ಕೊಳ್ತೇನೆ.
ಪ್ರಮುಖವಾಗಿ ಮುಂಗಾರು ಹಂಗಾಮಿನಲ್ಲಿ ನಮಗೆ ತಾಲೂಕಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಭತ್ತವನ್ನು ರೈತರು ಬೆಳೀತಾರೆ. ಸುಮಾರು ಹತ್ತು ಸಾವಿರದ ಮುನ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತವನ್ನು ಬಿತ್ತನೆ ಮಾಡ್ತಾರೆ. ಅದಲ್ಲದೆ ಎರಡನೇದಾಗಿ ರಾಗಿ ಬೆಳೆಯನ್ನು ರೈತರು ಪ್ರಮುಖವಾಗಿ ನಾಲ್ಕೂವರೆ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡ್ತಾರೆ ಮತ್ತು ಮೂರುವರೆ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮುಸ್ಕಿನ ಜೋಳವನ್ನು ಬಿತ್ತನೆ ಮಾಡ್ತಾರೆ. ಅದಲ್ಲದೆ ತಾಲೂಕಿನಲ್ಲಿ ದ್ವಿದಳ ಧಾನ್ಯಗಳಾದಂತಹ ಹೆಸರು, ಅಲಸಂದೆ, ಅವರೆ ಮತ್ತು ಹುರುಳಿ ಬೆಳೆಗಳನ್ನು ಸುಮಾರು ಮೂರು ಸಾವಿರದ ಆರುನೂರು ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಬೆಳೀತಾರೆ. ಮತ್ತು ಏನು ನೀರಾವರಿ ಸೌಲಭ್ಯ ಇರ್ತಕ್ಕಂತಹ ನಮ್ಮ ಕಸ್ಬಾ ಮತ್ತು ಕಿರುಗಾವಲು ಹೋಬಳಿ ಪ್ರದೇಶದಲ್ಲಿ ರೈತರು ಸುಮಾರು ಮೂರು ಸಾವಿರದ ಮುನ್ನೂರು ಹೆಕ್ಟೇರ್ ಪ್ರದೇಶದಷ್ಟು ಕಬ್ಬನ್ನು ಬಿತ್ತನೆ ಮಾಡ್ತಾರೆ. ಮತ್ತು ಎಲ್ಲ ಹೋಬಳಿಗಳಲ್ಲೂ ಕೂಡ ತಾಲೂಕಿನಲ್ಲಿ ಮಿಶ್ರ ಬೆಳೆ ಪದ್ಧತಿ ಮತ್ತು ಅಂತರ ಬೆಳೆ ಪದ್ಧತಿಗಳ ಬೆಳೆಗಳು ಕಂಡು ಬರ್ತದೆ.
ಈಗ ಈ ಒಂದು ಏನು ಚರ್ಚೆ ನಡೀತು ಇಷ್ಟೊತ್ತು ಅಂತಂದರೆ ಏನು ಭತ್ತದ ತಳಿಗಳ ಸಂರಕ್ಷಣೆ ಮತ್ತು ಬಳಕೆ ಆಗಿರ್ಬೋದು, ಹಾಗೆಯೇ ಕೃಷಿಯ ಬಗ್ಗೆ ಮತ್ತು ರೈತರನ್ನ ಕುರಿತು ಮಾತನಾಡಿದಂಥ ಎಲ್ಲ ಅಧಿಕಾರಿ ವೃಂದದವರು ಸಹ ವೇದಿಕೆಯಲ್ಲಿದ್ದಾರೆ. ಈಗ ಸಂವಾದ, ರೈತರ ಮತ್ತು ಅಧಿಕಾರ ಅಧಿಕಾರಿಗಳ ನಡುವಣ ಒಂದು ಸಂವಾದ ಕಾರ್ಯಕ್ರಮವನ್ನು ನಾವು ಮುಂದುವರಿಸೋಣ.
ಸಾವಯವ ಕೃಷಿ ಮಾಡೋರಿಗೆ ಯಂತ್ರೋಪಕರಣಗಳಿಗೆ ಆಗಲಿ ಯಾವುದಕ್ಕೆ ಆಗಲಿ ರೈತನ ಆಯ್ಕೆ ಇರಬೇಕು. ಈಗ ಸಪೋಸು ಒಂದು ಯಾವುದೇ ಒಂದು ಪದಾರ್ಥ ತಗೊಳ್ತಾನೆ, ಅದಕ್ಕೆ ಸಬ್ಸಿಡಿ ಅಂತ ಅಂತಂದ್ರೆ ನಿಮ್ಮ ಸರ್ಕಾರದ ಲೆವೆಲಲ್ಲಿ ಒಂದಿಷ್ಟು ಅಂತ ಸಬ್ಸಿಡಿ ಅಂತ ನಿಗದಿಯಾಗಿರ್ತದೆ. ಅವನು ಯಾವುದೇ ಕಂಪ್ನಿ ತಗೊಂಡ್ರು ಅದನ್ನು ನೇರನ ರೈತನ ರೈತನ ಹೆಸರಿಗೆ ಹೋಗಬೇಕು. ಇಲ್ಲ ನಾವು ಇಂಥ ಕಡೆನೇ ತಗೋಬೇಕು ಅಂತ ಒಂದು ಕಾಲಮಿತಿ ಮತ್ತು ಒಂದು ಇದನ್ನು ಇಂಥ ಕಂಪ್ನಿಲೇ ತಗೋಬೇಕು ಅನ್ನೋದನ್ನು ನಿರ್ದಿಷ್ಟವಾಗಿ ಮಾಡೋದು ಯಾತಕ್ಕೆ? ಇದು ಸರಿನೇ? ಇದಕ್ಕೆ ರೈತರಿಗೆ ಯಾವ ರೀತಿ ಮಾಹಿತಿಯನ್ನು ಕೊಡ್ತೀರಿ?
ಕೃಷಿ ಇಲಾಖೆಯಲ್ಲಿ ಕೃಷಿ ಯಂತ್ರೋಪಕರಣಗಳಿಗೆ ಮತ್ತು ಸೂಕ್ಷ್ಮ ನೀರಾವರಿಗೆ ಎಷ್ಟು ಜನಕ್ಕೆ ಅವಶ್ಯಕತೆ ಇದೆ ಸಾಮಾನ್ಯ ವರ್ಗಕ್ಕೆ, ಅಷ್ಟು ಜನಕ್ಕೆ ಕೊಡುವಷ್ಟು ಸಹಾಯಧನ ಪ್ರತಿ ವರ್ಷವೂ ನಮಗೆ ಸಿಗ್ತಾ ಇದೆ. ಅದರಲ್ಲೇನು ಕೊರತೆ ಇಲ್ಲ. ಸ್ವಲ್ಪ S C P T S P ಫಲಾನುಭವಿಗಳಿಗೆ ಹೆಚ್ಚಿನ ಸಹಾಯಧನ ಇರುವಂಥವ್ರಿಗೆ ಮಾತ್ರ ಒಂದರಿಂದ ಎರಡು ವರ್ಷ ಕಾಯಬೇಕಾಗತ್ತೆ. ಎರಡನೇ ಕ್ವಶನ್ನು ತಾವು ಕೇಳಿದ್ರೆ ಇಂಥದೇ ಕಂಪ್ನಿಯಿಂದ ತಗೋಬೇಕು ಅಂತ ಯಾಕೆ ನಿರ್ದಿಷ್ಟಪಡಿಸೋದು ಅಂತ. ಈಗ ಕೆ ಟಿ ಪಿ ಪಿ ನಿಯಮಾವಳಿ ಇದೆ, ಕರ್ನಾಟಕ ಪಾರದರ್ಶಕ ಅಧಿನಿಯಮ. ಪ್ರತಿ ವರ್ಷ ಕೇಂದ್ರ ಕಚೇರಿಯಿಂದ ಟೆಂಡರ್ ಮೂಲಕ R F P, request for proposal ಅಂತ ಯಾವ ಯಾವ ಯಂತ್ರೋಪಕರಣಗಳು ಬಿತ್ತನೆಯಿಂದ ಅಂತರ್ಬೇಸಾಯ, ನಾಟಿ, ಕಟಾವು, ಒಕ್ಕಣೆವರೆಗೆ ಎಲ್ಲ ರೀತಿಯ ಯಂತ್ರೋಪಕರಣಗಳಿಗೂ ಸಹ ಕೃಷಿ ಇಲಾಖೆಯಿಂದ ರಾಜ್ಯವ್ಯಾಪಿ, ದೇಶವ್ಯಾಪಿ ಟೆಂಡರ್ನ ಆಹ್ವಾನಿಸಿ ಅದರಲ್ಲಿ ಕಂಪ್ನಿಗಳನ್ನ ಆಯ್ಕೆ ಮಾಡಿ ದರ ನಿಗದಿಪಡಿಸಿ ಯಂತ್ರೋಪಕರಣಗಳ ಸಹಾಯಧನ ಫಿಕ್ಸ್ ಮಾಡಿ ಕೇಂದ್ರ ನೀಡುವಂಥ ಮಾನದಂಡಗಳಿಗೆ ಆ ಕಂಪ್ನಿಗಳನ್ನ ಹೆಸರನ್ನ ಅಥವಾ ಸ್ಥಳೀಯ ಡೀಲರ್ಗಳನ್ನ ತಮಗೆ ನೀಡಲಾಗುತ್ತೆ. ಇದರಲ್ಲಿ ಯಾರು ಭಾಗವಹಿಸಿರ್ತಾರೆ ಅವರಿಗೆ ಮಾತ್ರ ಸಹಾಯಧನದಲ್ಲಿ ಇಲಾಖೆಯಿಂದ ತಗೊಳ್ಳುವಂಥದ್ದು ರೈತರಿಗೆ ಅವಕಾಶ ಇರ್ತದೆ. ತಾವು ವಿಶೇಷವಾಗಿ ಯಾವ್ದಾರು ಕಂಪ್ನಿ ಹೆಸರಿದ್ರೆ ಅದನ್ನು ಸಹ ಮುಂದಿನ ವರ್ಷ ಮನವೊಲಿಸಿ ಅವನು ಸಹ ಒಬ್ಬ ಟೆಂಡರ್ನಲ್ಲಿ ಭಾಗವಹಿಸಿ ಕೊಡಿಸುವಂಥ ವ್ಯವಸ್ಥೆ ಮಾಡಲಾಗುವುದು.
ನಮಸ್ಕಾರ ಸರ್, ನನ್ನ ಹೆಸರು ಹೇಮಂತ್ ಅಂತ ಮಂಡ್ಯ ತಾಲೂಕಿಗೆ ಬಂದಿರೋದು. ಈಗ ನೀವು ತಿಳಿಸ್ದಂಗೆ, ಗನಿಯವರು ಹೇಳ್ದಂಗೆ ಸಾವಯವದಲ್ಲಿ ಮತ್ತು ನೈಸರ್ಗಿಕವಾಗಿ ಬೆಳೆದಂಥ ಭತ್ತಗಳಾಗಲಿ, ಕಬ್ಬು ಮತ್ತು ಇತರೆ ಧಾನ್ಯಗಳು ಬೆಳೆದಾಗ ಇಳುವರಿ ಕಡಿಮೆ ಬರ್ತದೆ. ಅದು ಒಂದು ಸೈಡ್ ಆದ್ರೆ, ಎರಡನೇದು ಈ ಕಡೆ ಇನ್ನೂ ಅದನ್ನೇ ಮೆನೂರಾಗಿ ಬೆಳೆದಾಗ ಅವ್ರಿಗೆ ಆ ಮೆನೂರ್ ತಗೊಳ್ಳುವಂಥ ನಮ್ಮ ಸರ್ಕಾರ ಕೊಡೋದು ಸಬ್ಸಿಡಿ ಯೂರಿಯಾಗೆ ತುಂಬ ರೇಟ್ ಇದೆ, ಡಿ ಎ ಪಿಗೆಲ್ಲ ಇದೆ. ಇದನ್ನೆಲ್ಲ ಬಿಟ್ಟು ನಾವು ಆರ್ಗ್ಯಾನಿಕಾಗಿ ಬೆಳೆದ್ರೂ ಇಳುವರಿನೂ ಕಡಿಮೆ. ಇದಕ್ಕೆ ನಾನು ಹೇಳೋದು ನನ್ನ ಅಭಿಪ್ರಾಯ, ಈ ಏನು ಮೆನೂರ್ ತಾಂತರ ಅವ್ರದ್ದೊಂದು ಲಿಸ್ಟ್, ಅವ್ರಿಗೆ ಸಬ್ಸಿಡಿ ಸರ್ಕಾರದಿಂದ ಸಿಗುತ್ತೆ, ನಮ್ಗೆ ಹೆಚ್ಚಿನದಾಗಿ ಸಬ್ಸಿಡಿಗಳು ಸಿಗ್ತಾರಲ್ಲ, ಅದಕ್ಕೆ ಹೋಗಲ್ಲ ಯೂರಿಯಾ ಗೊಬ್ಬರಗಳಿಗೇನು ಬಳಕೆ ಮಾಡೋದ್ರ ಕಾರಣಕ್ಕೆ. ಇದನ್ನು ನಮ್ಮ ವ್ಯಾಪ್ತಿನಲ್ಲಿ ನಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಹೆಚ್ಚಿನ ಅನುಕೂಲ, ಕಡಿಮೆ ಅದಲ್ಲ, ಆ ರೀತಿ ಏನಾರು ಅವಕಾಶ ಉಂಟು ಹೇಳಿ ಸರ್.
ಏನು ಎರಡು ವರ್ಷದಿಂದ ಪಿ ಎಂ ಪ್ರಣಾಮ ಅಂತ ಒಂದು ಯೋಜನೆ ಘೋಷಣೆ ಮಾಡಿತ್ತು ಕೇಂದ್ರ ಸರ್ಕಾರ. ಯಾವ ರಾಜ್ಯಗಳು ಕಡಿಮೆ ಸಾರ್ವಜನಿಕ ಗೊಬ್ಬರ, ಮುಖ್ಯವಾಗಿ ಯೂರಿಯಾ ಬಳಸ್ತಾರೆ, ಅಷ್ಟು ಮೊತ್ತದಲ್ಲಿ ಸ್ವಲ್ಪ ಪಾಲನ್ನ ಪ್ರಚಾರ ಮಾಡಲಿಕ್ಕೆ ಬೇರೆ ಬೇರೆ ರೀತಿ ಇಲಾಖೆ ಯೋಜನೆಗಳನ್ನ ಘೋಷಣೆ ಮಾಡಲಿಕ್ಕೆ ಯೋಜನೆ ಕೊಟ್ಟಿದೆ. ಅದನ್ನು ಪ್ರಸ್ತಾವನೆ ಸರ್ಕಾರದಿಂದ ಈ ವರ್ಷ ಮಂಡ್ಯ ಜಿಲ್ಲೆ ಕಳೆದ ವರ್ಷ ಮೂರು ವರ್ಷಗಳಿಂದ ಯೂರಿಯಾ ಬಳಕೆಯಲ್ಲಿ ಕಡಿಮೆ ಆಗ್ತಾ ಇದೆ. ಸುಮಾರು ಐವತ್ತು ಕೋಟಿಯಷ್ಟು ಸಾವಯವ ಕೃಷಿಕರು, ಇತರ ಕೃಷಿಕರು ಸಹ ಹನ್ನೆರಡು ಸಾವಿರ ಮೆಟ್ರಿಕ್ ಟನ್ನಷ್ಟು ಸಾರ್ವಜನಿಕ ರಸಗೊಬ್ಬರ ಕಡಿಮೆ ಬಳಸ್ತಾ ಇದ್ದಾರೆ. ಈ ವರ್ಷ ನಾವಾದರೂ ನೋಡ್ತಾ ಇದ್ದೀವಿ, ಮಂಡ್ಯ ಜಿಲ್ಲೆಯಲ್ಲಿ ಭತ್ತಕ್ಕೆ ಔಷಧಿನೇ ಹೊಡೆದಿಲ್ಲ ಬಹುತೇಕ. ನಾನು ತಾವು ಹೇಳಿದ ಅಂಶನೂ ಸಹ ಕೇಂದ್ರ ಸರ್ಕಾರ ಗಮನಿಸ್ತದೆ. ಇದಕ್ಕೆ ಸಹಾಯಧನ ಕೊಡುವಂಥದ್ದು ಕೇಂದ್ರ ಸರ್ಕಾರ. ಪ್ರಿಯಂ ಪ್ರಣಾಮ್ ಯೋಜನೆ ಒಳಗಡೆ ವೈಯಕ್ತಿಕ ಫಲಾನುಭವಿಗೆ ಅದನ್ನು ಗುರುತಿಸುವಂಥದ್ದು ಸ್ವಲ್ಪ ಕಷ್ಟ. ಯಾರು ಖರೀದಿ ಮಾಡ್ತಾರೆ, ಯಾರು ಬಯೋಮೆಟ್ರಿಕ್ನಲ್ಲಿ ಖರೀದಿ ಮಾಡ್ತಾ ಇದ್ರು ಬೇರೆ ಒಂದು ಮೂಲಕ ಖರೀದಿ ಮಾಡಿಕೊಂಡು ನಾನು ಖರೀದಿನೇ ಮಾಡೋದೇ ಇಲ್ಲ. ಈ ಈ ರೀತಿ ಕಾರ್ಯಕ್ರಮಗಳನ್ನ ರೂಪಿಸುವಂಥದ್ದು ಕಷ್ಟ. ಆದಾಗ್ಯೂ ಸಹ ಸಾವಯವ ಕೃಷಿಕರಿಗೆ ಹೆಚ್ಚಿನ ಉತ್ತೇಜನ ಕೊಡಬೇಕು ಅಂತೇಳಿ ಕೇಂದ್ರ ರಾಜ್ಯ ಸರ್ಕಾರಗಳು ಸಾಕಷ್ಟು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾವೆ. ಈ ರೀತಿ ಯೋಜನೆ ರೂಪಿಸಿದ್ರೆ ಆವಾಗ ಹೆಚ್ಚೆಚ್ಚಿನ ರೈತರು ಸಹ ಸಾವಯವ ಕೃಷಿಗೆ ಬರ್ತಾರೆ. ಕಡಿಮೆ ರಸಗೊಬ್ಬರ ಬಳಕೆ ಆಗ್ತದೆ. ಕಡಿಮೆ ರಸಗೊಬ್ಬರ ಬಳಕೆ ಆದರೆ ಕೀಟ ರೋಗ ಕಡಿಮೆ ಆಗುತ್ತೆ.
ನಮ್ಮ ಹೆಸರು ಪ್ರತಾಪ್ ಅಂತ, ಇಟ್ನಳ್ಳಿ ಕೊಪ್ಪಲವರು. ಸಾವಯವದಿಂದ ಬೆಳೆದಂಥ ಭತ್ತನ ಖರೀದಿ ಕೇಂದ್ರಗಳಲ್ಲಿ ಏನಾದರೂ ಮಾರಾಟ ಮಾಡಬೇಕಾ ಅಥವಾ ಅದಕ್ಕೇನಾದ್ರೂ ಹೆಚ್ಚಿನ ಬೆಲೆ ಕೊಟ್ಟು ಸರ್ಕಾರ ತಗೊಳುತ್ತಾ ಹೇಗೆ?
ನಾನು ಪ್ರಾರಂಭದಲ್ಲಿ ಮಾತಾಡುವಾಗ ತಮಗೆ ಹೇಳಿದೆ, ಭತ್ತದ ಧಾರಣೆ ಏನಿತ್ತು ಮುನ್ನೂರು ನಾನ್ನೂರು ವರ್ಷಗಳಿಂದ ಮೂವತ್ತ್ನಾಲ್ಕು ವರ್ಷಗಳಿಂದ ಏನಾಯಿತು ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರೈತ ಉತ್ಪಾದಕ ಕಂಪ್ನಿಗಳ ಮೂಲಕ ಯಾರು ಲೆಸ್ ಶುಗರ್ ಶುಗರ್ಲೆಸ್ ಅನ್ನುವಂಗೆ ಅತಿ ಕಡಿಮೆ ರಾಸಾಯನಿಕಗಳು ಬಳಸಿದ್ದಾರೆ ಅಥವಾ ರಾಸಾಯನಿಕಗಳನ್ನೇ ಬಳಸಿಲ್ಲ, ನಾನು ಸಂಪೂರ್ಣ ಸಾವಯವ ಮಾಡಿದ್ದೀನಿ, ನೈಸರ್ಗಿಕ ಕೃಷಿ ಮಾಡಿದ್ದೀನಿ ಅನ್ನುವಂಥ ಭತ್ತನ ಖರೀದಿ ಮಾಡಿ ಇಲಾಖೆಯಿಂದ ಆರ್ ಮಾರ್ಟ್ ರೈತ ಬಜಾರ್ ಜಿಲ್ಲಾ ಪಂಚಾಯತ್ ಪಕ್ಕ ಒಂದು ದೊಡ್ಡ ಮಾರಾಟ ಮಳಿಗೆನ ಈ ರೀತಿ ಸಾವಯವ ಮತ್ತು ನೇರವಾಗಿ ರೈತರಿಗೆ ಉತ್ಪನ್ನಗಳನ್ನ ಮತ್ತು ರೈತ ಉತ್ಪಾದಕ ಕಂಪ್ನಿಗಳ ಮೂಲಕ ಮೌಲ್ಯವರ್ಧನೆ, ಗ್ರೇಡಿಂಗ್ ಮಾಡಿ ಬ್ರ್ಯಾಂಡ್ ಮಾಡಿ ಮಾರಾಟ ಮಾಡುವಂಥದ್ದು ಮಾಡ್ಕೊಂಡಿದ್ವಿ. ಅದನ್ನು ನಮ್ಮ ತಮ್ಮ ರೈತ ಉತ್ಪಾದಕ ಕಂಪ್ನಿಗಳ ಮೂಲಕ ನಾವೇ ಖರೀದಿ ಮಾಡ್ತಾ ಇದ್ದೀವಿ. ಎಮ್ ಎಸ್ ಪಿ ವ್ಯಾಪ್ತಿಗೆ ಇದು ಬರೋದಿಲ್ಲ. ಎಮ್ ಎಸ್ ಪಿನಲ್ಲಿ ಪಿ ಡಿ ಎಸ್ಗೆ ನಾವು ರೈತರಿಗೆ ವಾಪಸ್ ಕೊಡ್ತಾರೆ ಫ್ರೀಯಾಗಿ ಅಕ್ಕಿ ಮತ್ತು ರಾಗಿ, ಅದಕ್ಕೆ ಮಾತ್ರ ಬಳಕೆ ಆಗುತ್ತೆ. ದೇಶಕ್ಕೆ ಭದ್ರತೆಗೂ ಸಹ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೂ ಬಳಕೆ ಆಗುತ್ತೆ. ಸಾವಯವ ಕೃಷಿಕರು ಮಂಡ್ಯ ಜಿಲ್ಲೆಯಲ್ಲಿ ಸಾವಿರಾರು ಜನ ಅವರನ್ನೇ ಮಾರ್ಕೆಟನ್ನು ಕಂಡುಹಿಡ್ಕೊಂಡಿದ್ದಾರೆ. ತಾವು ಆ ನಿಟ್ಟಿನಲ್ಲಿ ಇದ್ದೀರಾ, ಆದಾಗ್ಯೂ ಜಾಸ್ತಿ ಉತ್ಪನ್ನ ಆದಾಗ ಏನು ಮಾಡೋದು ಅಂತ ನಮ್ಮ ಉತ್ಪಾದಕ ಕಂಪ್ನಿಗಳ ಮೂಲಕ ಖರೀದಿ ಈ ವರ್ಷ ನಾವು ಪ್ರಾರಂಭ ಮಾಡಿದ್ದೀವಿ, ಖರೀದಿ ಮಾಡ್ತೀವಿ.
ನಮ್ಮ ರೈತರಿಗೆ ಕೃಷಿ ಇಲಾಖೆಯಲ್ಲಿ ಬೇಗ ಸಣ್ಣ ಬರ್ತದೆ, ಬೇಗ ತೀರೋಯ್ತದೆ. ನಮಗೆ ಒಂದು ಹತ್ತು ದಿನ ಹದಿನೈದು ದಿನ ಚಂಬೆ ರೈತರು ಮಾಹಿತಿ ಕೊಡೋಷ್ಟೊತ್ತಿಗೆ ಅಲ್ಲಿಗೆ ಹೋಗೋಷ್ಟೊತ್ತು ತೀರಾಗಿರುತ್ತೆ. ನಮ್ಗೆ ಹೆಚ್ಚಿಗೆ ಚಂಬೆ ಇರೋದು ರೈತರಿಗೆ ನೈ ನೈಸರ್ಗಿಕವಾಗಿ ಮಾಡಬೇಕು, ಹಸಿರು ಗೊಬ್ಬರ ಮಾಡಬೇಕು ಅಂದರೆ ಚಂಬೆ ಹೆಚ್ಚಾಗಿ ಬೇಕಾಗಿದೆ. ದಯವಿಟ್ಟು ಈ ಸತಿಗಾದ್ರೂ ಚಂಬೆ ಒಂದು ಹತ್ತು ದಿನ ಒಂದು ಹದಿನೈದು ದಿನ ಕೃಷಿ ಇಲಾಖೆಯಲ್ಲಿ ಇರಬೇಕು, ಆ ರೀತಿ ಮಾಡಿಕೊಡಿ ಸರ್.
ಈಗ ಚೆಂಬೆ ಹಸಿರೆಲೆ ಗೊಬ್ಬರದ ಬೀಜ ಈಗ ಹೇಳ್ತಾ ಇದ್ರು ಸಾಹೇಬರು. ಈಗ ನಮ್ಮ ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ಹದಿನೈದು ಕೋಟಿ ಸಹಾಯಧನ ಇದ್ದರೂ ನಮ್ಮ ಜಿಲ್ಲೆಗೇನೆ ಮೂರು ಕೋಟಿ ಕೊಟ್ಟಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಇಪ್ಪತ್ತ್ ಮೂವತ್ತು ಲಕ್ಷ ಇತ್ತು. ಅನುದಾನ ಕಡಿಮೆ ಇದ್ರೂ ಬೇಡಿಕೆ ಜಾಸ್ತಿ ಆಗಿದೆ. ಮುಂಚೆ ಹಲವಾರು ವರ್ಷಗಳ ಮುಂಚೆ ಚೆಂಬೆನ ನಾವೇ ಫೋರ್ಸ್ ಮಾಡಿ ರೈತರಿಗೆ ತೊಗೊಂಡೋಗಿ ಜಮೀನಿಗೆ ಹಾಕಿ ಅಂತ ಹೇಳ್ತಿದ್ವಿ. ಈಗ ಅವೇರ್ನೆಸ್ ಕೊಡೋ ಅಂಥದ್ದು ನಾವು ಕೊಟ್ಟಿದ್ದೀವಿ. ಈಗ ಸರ್ಕಾರದ ಅನುದಾನಕ್ಕೆ ತಕ್ಕಂತೆ ನಾವು ಕೊಡ್ತಾ ಇದ್ದೀವಿ. ರೈತರು ಏನು ಮಾಡಬೇಕು, ಅದನ್ನು ಕೂಡ ಬೇರೆ ಬೀಜಗಳ ಥರ ಸಂಗ್ರಹಣೆ ಮಾಡಿಕೊಂಡು ಅವರೂ ಬಳಕೆ ಮಾಡ್ಕೊಳ್ಳೋಕ್ಕಾದರೆ ಆಗುತ್ತೆ. ಯಾಕೆಂತಂದರೆ ಅನುದಾನ ಇದ್ದರೂ ಕೂಡ ಸಪ್ಲೈ ನಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲ. ಬೇರೆ ಬೇರೆ ಜಿಲ್ಲೆ ರಾಜ್ಯಗಳಲ್ಲಿ ಬೆಳೆದು ನಮಗೆ ಸಪ್ಲೈ ಆಗ್ತಾ ಇರೋದು. ಸೊ ಆದರೂ ಕೂಡ ನಾವು ಸಹಾಯಧನವನ್ನು ಹೆಚ್ಚಿಗೆ ಕೊಡಲಿಕ್ಕೆ ನಾವು ಮಾನ್ಯ ಸಚಿವರ ಹತ್ರ ಕೇಳಿಕೊಂಡು ಆದಷ್ಟು ನಾವು ಅದನ್ನು ಕೊಡಿಸ್ತೀವಿ.
ಇವಾಗ ನೀವು ಸಾವಿರದ ಇನ್ನೂರೈವತ್ತು ಭತ್ತ ತಳಿಗಳನ್ನ ಈಗ ಆಲ್ರೆಡಿ ಸಂರಕ್ಷಣೆ ಮಾಡಿದ್ದೀರಿ ಅಂತ ಎಲ್ಲರಿಗೂ ಮಾಹಿತಿ ಇದೆ. ಸೊ ಇಲ್ಲೂ ಅದೇ ಫಂಕ್ಷನ್ ನಡೀತಾ ಇರುವಂಥ ಕಾರ್ಯಕ್ರಮ. ಈ ರೀತಿಯಾಗಿ ನಾನು ಭತ್ತ ಸಂರಕ್ಷಣೆನ ಸಂರಕ್ಷಣೆ ಮಾಡಿ ರೈತರಿಗೆ ಮುಂದಕ್ಕೆ ನಾನು ಹೆಲ್ಪ್ ಮಾಡಬೇಕು ಅಂತ ನಿಮಗೆ ಯಾಕೆ ತಾಟು ಒಳಿತು, ಅದನ್ನು ಸ್ವಲ್ಪ ರೈತರಿಗೆ ತಿಳಿಸ್ಕೊಡಿ ಸರ್.
ನಾನು ಮೊದಲಿಂದ ಮೂರನೇ ಕ್ಲಾಸಲ್ಲಿ ಓದ್ತಿದ್ದಾಗಲೇ ನಾನು ಒಂದು ಚಿಕ್ಕ ಕೈತೋಟ ಮಾಡ್ಕೊಂಡಿದ್ದೆ. ಮನೆಗೆ ತರಕಾರಿ ಏನು ಬೇಕು ಆ ತರಕಾರಿಗಳನ್ನು ಬೆಳ್ಕೊಳ್ತಾ ಇದ್ದೆ. ಹಾಗಾಗಿ ನನಗೆ ಆ ವ್ಯವಸಾಯ, ಯಾಕಂದರೆ ನಾನು ಹುಟ್ಟಿರೋದು ವ್ಯವಸಾಯ ಕುಟುಂಬದಲ್ಲಿ, ನನಗೆ ವ್ಯವಸಾಯ ಅಂದರೆ ಏನು ಅಂತ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಮತ್ತೆ ನಮ್ಮಲ್ಲಿ ಮೊದಲಾಗೇನೆ ಒಂದು ಮೂರು ತಳಿಗಳನ್ನು ಸಂರಕ್ಷಣೆ ಮಾಡ್ತಿದ್ರು ನಮ್ಮ ತಂದೆಯವರು. ಕಾಲಾಭಾತು, ಜೀರಿಗೆ ಸಣ್ಣ, ಬಾಸುಮತಿ. ಇವನ್ನ ಏನು ಭತ್ತ ಬೆಳೀತಿದ್ರು ಆವಾಗ, ಮಸೂರಿ ಮತ್ತು I R ಇಪ್ಪತ್ತು ಭತ್ತ ಬೆಳೀತಿದ್ರು ನಮ್ಮ ತಂದೆ. ಆ ಭತ್ತದ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ಬಿಡ್ತಿದ್ರು. ಅವು ನಮಗೆ ಆಳುಗ ಜೊತೆಲಿ ಬಿಡೋರು, ಹೋಗಿ ನೀವು ಎತ್ಕೊಬರಿ ಅಂತ. ಆವಾಗ ಆ ತಳಿಗಳನ್ನು ನಾವು ಎತ್ಕೊಂಬರ್ತಿದ್ವಿ. ಅಲ್ಲಿ ನಮಗೆ ತಳಿ ಯಾವ ರೀತಿ ಸಂರಕ್ಷಣೆ ಮಾಡೋವಂಥದ್ದು ಜ್ಞಾನ ಬಂತು. ಗ್ರಾಜುಯೇಷನ್ ಓದ್ತಿದ್ದಾಗ ನಮ್ಮ ತಂದೆಗೆ ಬ್ರೈನ್ ಹ್ಯಾಮರೇಜ್ ಆಗೋಯ್ತು. ನಾನು ವಾಪಸ್ ಬಂದೆ, ನೈಟ್ ಕಾಲೇಜ್ ಸೇರಿದೆ, ಆಗಲಿಲ್ಲ. ಪುನಃ ಆಮೇಲೆ ನನ್ನ ತಮ್ಮದಿರಿಬ್ಬರು ಫೇಲ್ ಆದರು ಎಸ್ ಎಲ್ ಸಿನಲ್ಲಿ. ಆವಾಗ ಒಬ್ಬ ನನ್ನ ಜೊತೆಗೆ ಬಂದ ವ್ಯವಸಾಯ ಮಾಡೋಕ್ಕೆ, ಅವನು ಸಪೋರ್ಟಿಗೆ ಬಂದ ಅಂತ ಪುನಃ ನಾನು ವಾಪಸ್ ಹೋಗಿ ಪದವಿಗೆ ಸೇರಿಕೊಂಡೆ. ಆ ಪದವಿಗೆ ಸೇರಿಕೊಂಡಾಗ ನಾನು ಅಲ್ಲಿ ತಗೊಂಡಿದ್ದು ನನ್ನ ಸಬ್ಜೆಕ್ಟು ಪುರಾತತ್ವ ಶಾಸ್ತ್ರ ಮತ್ತು ವಸ್ತು ಸಂಗ್ರಹಾಲಯ. ನಮಗೆ ಬೇರೆ ಬೇರೆ ಸ್ಟೇಟಿಗೆ ಕರ್ಕ ಕರ್ಕೊಂಡು ಹೋಗೋರು ಎಕ್ಸ್ಕವೇಷನ್ ಮಾಡೋಕ್ಕೆ. ಅಲ್ಲಿಯ ಭೂಮಿನಲ್ಲಿ ಇರುವಂತಹ ಇದನ್ನು ಎಕ್ಸ್ಕವೇಷನ್ ಮಾಡೋಕ್ಕೋಸ್ಕರ ನಮ್ಗೆ ಕರ್ಕೊಂಡು ಹೋಗೋದಾಗ ಅಲ್ಲಿ ಕಾಳುಗಳು ಸಿಗ್ತವೆ, ಆಮೇಲೆ ಮೊಹಂಜೋದಾರದಲ್ಲಿ ಅಕ್ಕಿ ಸಿಗುತ್ತೆ, ರಾಗಿ ಸಿಗುತ್ತೆ. ಅವನ್ನ ಯಾಕೆ ನಾವು ಸಂರಕ್ಷಣೆ ಮಾಡಬಾರ್ದು ಅಂತ ನಮ್ಮ ಬೇರೆ ಕಡೆ ಕರ್ಕೊಂಡು ಹೋದಾಗ ಅಲ್ಲಿಯ ಬೆಳೆಗಳನ್ನು ಕೂಡ ನೋಡಿ ನನಗೆ, ಯಾಕಂದರೆ ನಾನು ವ್ಯವಸಾಯ ಜೊತೆಯಲ್ಲಿ ಕಾಲೇಜ್ ಓದ್ತಾ ಇದ್ದದ್ದು, ಹಾಗಾಗಿ ಅದನ್ನು ಯಾಕೆ ನಾನು ಪರಿಪಾಠ ಮಾಡಬಾರ್ದು ಅಂದ್ಕೊಂಡು ಅಲ್ಲಿಂದ ಶುರು ಮಾಡಿದ್ದು. ಮೊದಲು ನಮ್ಮಲ್ಲಿ ನಮ್ಮ ಸುಮಾರು ನೂರಿಪ್ಪತ್ತು ಮಾವಿನ ತಳಿಗಳು ಸುಮಾರು ಆರು ತಲೆಮಾರಿಂದನೂ ಬರ್ತಾ ಇದೆ. ಮತ್ತು ನಮಗೊಂದು ಸ್ವಲ್ಪ ಜ್ಞಾನ ಇತ್ತು. ಆಮೇಲೆ ನಾನು ಏನು ಕಮರ್ಷಿಯಲ್ ಆಗಿ ಬೆಳೀತಾ ಇದ್ದೆ. ಫಸ್ಟು ನಾನು ಬೆಳೆಯೋಕ್ಕೆ ಶುರು ಮಾಡಿದ್ದು ಕರ್ನಾಟಕ ಹೈಬ್ರಿಡ್ಸು ಎರಡು ಬೀಜೋತ್ಪಾದನೆ ಮಾಡೋಕ್ಕೆ ಶುರು ಮಾಡಿದ್ದು, ಹೈಬ್ರಿಡ್ ಬೀಜೋತ್ಪಾದನೆ ಮಾಡಿದ್ದು. ಆಮೇಲೆ ಕರ್ನಾಟಕ ರಾಜ್ಯ ಬೀಜ ನಿಗಮಕ್ಕೆ ಬೀಜ ಕೊಡ್ತಾ ಇದ್ದೆ. ಈ ರೀತಿ ಮಾಡ್ತಾ ಇದ್ದಾಗ ನನಗೆ ಆ ಜ್ಞಾನ ಇತ್ತು. ಮತ್ತು ನಾವು ಈ ದೇಶಿ ತಳಿಗಳು ಯಾಕೆ ಬೆಳಿಬೇಕು ಅಂತ ಹೇ ಆದಾಗ ನಾವು ಒಂದು ಒಂದು ದಿವಸ ಭತ್ತದ ಗದ್ದೆಗೆ ಔಷಧಿ ಹೊಡಿತಾ ಇದ್ದೆ. ಅದೇ ಥರ ತಲೆ ಸುತ್ತ ಬಂದು ಅಲ್ಲಿ ಕುಂತ್ಕೊಂಡು ಯೋಚನೆ ಮಾಡಿದಾಗ ಎಲ್ಲರೂ ರೈತರನ್ನ ಅನ್ನದಾತ ಅಂತ ಹೇಳ್ತಾರೆ, ಬಟ್ ನಾನು ವಿಷದಾತ ಆಗ್ತಾ ಇದ್ದೀನಿ ಅಂತ ಅದೊಂದು ಸಣ್ಣ ಭಾವನೆ ಹುಟ್ಟಿ ಅಲ್ಲಿಂದ ನಾನು ಈ ಮಾಮೂಲಿ ಅಲ್ಲಿ ಯಾಕೆ ಸಾವಯವ ಬರಬಾರ್ದು ಅಂತ ಒಂದು ನಮ್ಮಲ್ಲಿ ಇದ್ದಂಥ ತಳಿಗಳನ್ನು ಸಾವಯವದ ಬೆಳೆದೆ. ಆವಾಗ ಅವು ರೆಸ್ಪಾನ್ಸ್ ಒಳ್ಳೇದು ಮಾಡಿದ್ವು. ಮತ್ತು ಈ I R ಇಪ್ಪತ್ತು, I R ನಲ್ವತ್ತ ಅರವ ಅರವತ್ನಾಲ್ಕು ಬೀಜೋತ್ಪಾದನೆ ಮಾಡ್ತಾ ಇದ್ವಿ, ಅದನ್ನು ನಾವು ಟ್ರೈ ಮಾಡಿದ್ವಿ ಸಾವಯವದಲ್ಲಿ, ಬಟ್ ಅವು ರೆಸ್ಪಾನ್ಸ್ ಮಾಡಲಿಲ್ಲ. ಹಾಗಾಗಿ ಈ ರೀತಿ ತಳಿಗಳನ್ನೇ ಹುಡುಕಬೇಕು ಅಂದ್ಕೊಂಡು ನಮ್ಮ ಪಕ್ಕದ ಹಳ್ಳಿಗಳಲ್ಲಿ ಶುರು ಮಾಡಿದೆ ಕೇಳೋಕ್ಕೆ ಅಂತ. ಅಲ್ಲಿ ಬರುವಂಥ ರೈತರಿಗೂ ಕೂಡ ನಾವು ಬೀಜ ಬೀಜ ಕೇಳೋದು, ನಿಮ್ಮ ಹತ್ರ ಯಾವ್ದಾರು ಭತ್ತ ತಳಿ ಇದ್ರೆ ಕೊಡಿ, ನಿಮ್ಮ ಹತ್ರ ಯಾವ್ದಾರು ಭತ್ತ ತಳಿ ಇದ್ರೆ ಕೊಡಿ ಅಂದ್ಕೊಂಡು ಅಲ್ಲಿ ಬರುವಂಥ ರೈತರಿಗೆ ಅವರು ಬರೋ ತಿಂಗಳು ಬರುವಾಗ ನೀವು ಒಂದಿಷ್ಟು ತಗೊಂಬರೋರು, ಅದನ್ನು ತಗೊಂಬಂದು ನಾನು ಇಲ್ಲಿ ನೆಟ್ಟು ಅದನ್ನು ನೋಡಿ ಚೆನ್ನಾಗಿದ್ದರೆ ಅದನ್ನು ಜಾಸ್ತಿ ಮಾಡಿ ಬೀಜವನ್ನು ಕೊಡುವಂಥದ್ದು, ಈ ರೀತಿ ಪಡಿಪಾಠ ಮಾಡಿಕೊಂಡೆ. ಈ ನಮ್ಮಲ್ಲಿ ಕಪ್ಪಕ್ಕಿ ಇದೆ, ಹಸಿರಕ್ಕಿ ಇದೆ, ಕೆಂಪಕ್ಕಿ ಇದೆ, ಬಾಸ್ಮತಿ ಇರುವಂಥ ಅಕ್ಕಿ ತಳಿಗಳಿದ್ದಾವೆ, ಒಂದು ಭತ್ತದಲ್ಲಿ ಎರಡು ಅಕ್ಕಿ ಕಾಳು ಬರುವಂಥ ಅಕ್ಕಿ ತಳಿಗಳಿದ್ದಾವೆ. ಇದನ್ನೆಲ್ಲ ನಮ್ಮ ಮುಂದಿನ ಪೀಳಿಗೆ ಕೊಡಬೇಕು, ಯಾಕೆ ಇದು ನಾಶ ಆಗಬಾರ್ದು, ಇದರಲ್ಲಿ ಪೋಷಕಾಂಶಗಳು ಜಾಸ್ತಿ ಇದ್ದಾವೆ ಅಂದ್ಕೊಂಡು ಇದನ್ನು ನಾವು ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಕೊಡೋಕ್ಕೆ ಒಂದು ಸಣ್ಣ ಪ್ರಯತ್ನವನ್ನು ಮತ್ತು ಸಣ್ಣ ದೇಶ ಸೇವೆಯನ್ನು ಮಾಡ್ತಾ ಇದ್ದೀವಿ.
ಈಗ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ ಹದಿಮೂರನೇ ಸಂಚಿಕೆಗೆ ಶಿವಮೊಗ್ಗದಲ್ಲಿ ಅದು ನಡೆದಿತ್ತು. ಸೊ ಆ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿದಾಗ ಅಂತಿಮ ಹಂತದಲ್ಲಿ ಒಂದು ಪ್ರಶ್ನೆ ಕೇಳಲಾಗಿತ್ತು. ಅದಕ್ಕೆ ಸರಿಯಾದ ಉತ್ತರವನ್ನು ಸಾಕಷ್ಟು ರೈತ ಬಾಂಧವರು ನೀಡಿದ್ದಾರೆ. ಸೊ ಆ ಅದೃಷ್ಟವಂತ ವಿಜೇತರು ಯಾರು ಅಂತ ಹೇಳಿ ನಾವೀಗ ಮೂರು ಅದೃಷ್ಟವಂತ ವಿಜೇತರಿಗೆ ನಾವು ಆಯ್ಕೆ ಮಾಡ್ತೀವಿ. ಈಗ ನಾನು ಅದನ್ನು ನಮ್ಮ ಜಂಟಿ ಕೃಷಿ ನಿರ್ದೇಶಕರಂತ ಅಶೋಕ್ ಸರ್ ಅವರಿಗೆ, ಸರ್ ದಯಮಾಡಿ ಈ ಒಂದು ಲಕೋಟಿ ಲಕೋಟೆಯಲ್ಲಿ ಸರಿಯಾದ ಉತ್ತರ ನೀಡಿದ ರೈತರ ಹೆಸರುಗಳಿದ್ದಾವೆ, ದಯಮಾಡಿ ಎಲ್ಲ ಆ ಒಂದು ಚೀಟಿಗಳನ್ನು ಈ ಒಂದು ಗಾಜಿನ ಕುಂಡದಲ್ಲಿ ಹಾಕಿ ಅದನ್ನು ಕುಲುಕಿಸಿ ಆ ಲಕೋಟೆ ಖಾಲಿ ಆಗಿರೋದನ್ನು ರೈತರಿಗೆ ತಾವು ತೋರಿಸ್ಬಿಟ್ಟು ತದನಂತರ ಅದನ್ನು ಒಂದು ಪ್ರಥಮ ಅದೃಷ್ಟವಂತ ವಿಜೇತ ಯಾರು ಅನ್ನೋದನ್ನು ಆಯ್ಕೆ ಮಾಡಿಕೊಡ್ಬೇಕು. ಸರ್, ತಾವು ಇವಾಗ ಪ್ರಥಮ ಅದೃಷ್ಟವಂತ ವಿಜೇತರು ಯಾರು ಅನ್ನೋದನ್ನು ಚೀಟಿ ಎತ್ತು ನನಗೆ ಕೈ ಕೊಡಿ ಸರ್.
ಒಂದು ಚೀಟಿನ ತುಂಬಿದ್ದೀವಿ. ಸೊ ಗನಿ ಖಾನ್ ಅವರೇ ಪ್ರಥಮ ರೈತರನ್ನ ಆಯ್ಕೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಕೊಡಿ ಚೀಟಿ ಕೊಡಿ. ಎಷ್ಟು ಅದೃಷ್ಟವಂತ ಅಂತಂದ್ರೆ ಇವರು ಬಿ ಪ್ರತಿಭಾ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನಿಜವಾಗ್ಲೂ ಬಹಳ ಬಹಳ ಖುಷಿ ಆಗುತ್ತೆ ಇದನ್ನ. ಇದೇ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೆ ಸಿಕ್ಕಿರೋದು ಪ್ರಥಮ ಸರ್ ಇದು ನಮಗೆ. ಎರಡನೇ ಅದೃಷ್ಟವಂತ ವಿಜೇತ ಯಾರು ನೋಡೋಣ. Arun A S son of Shashidhar, Kotagal, Ramanagara taluk. ಅಮ್ಮ ನೀವು ಬನ್ನಿ ಇವಾಗ. ಮೂರನೇ ಅದೃಷ್ಟವಂತ ವಿಜೇತರು ಯಾರು ತಾವು ಆಯ್ಕೆ ಮಾಡಿಕೊಡಿ ಚೀಟಿ ಕೊಡಿಮ್ಮ. ಮೂರನೇ ಅದೃಷ್ಟವಂತ ವಿಜೇತ Dasappa son of Balayya G, Byndoor taluk, Udupi ಜಿಲ್ಲೆ. ದಯಮಾಡಿ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ.
ರೈತ ಬಂದವರೇ ನಮಸ್ಕಾರ. ನೇಗಿಲಯೋಗಿ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದ ಹದಿನಾಲ್ಕನೇ ಸಂಚಿಕೆಯ ಪ್ರಶ್ನೆ ಕೇಳುವ ಸಮಯ ಈಗ ನಿಮ್ಮ ಮುಂದೆ. ಪ್ರಶ್ನೆ: ಭತ್ತದ ಕಣಜ ಎಂದು ಕರೆಯುವ ಕರ್ನಾಟಕದ ಜಿಲ್ಲೆ ಯಾವುದು? ಉತ್ತರ ಒಂದು ಮಂಡ್ಯ, ಉತ್ತರ ಎರಡು ಕೊಪ್ಪಳ. ಪ್ರಶ್ನೆ ಮತ್ತೊಮ್ಮೆ, ಭತ್ತದ ಕಣಜ ಎಂದು ಕರೆಯುವ ಕರ್ನಾಟಕದ ಜಿಲ್ಲೆ ಯಾವುದು? ಉತ್ತರ ಒಂದು ಮಂಡ್ಯ, ಉತ್ತರ ಎರಡು ಕೊಪ್ಪಳ. ನಿಮ್ಮ ಉತ್ತರಗಳನ್ನು ನಮಗೆ ಕಳುಹಿಸಲು ನಮ್ಮ ವಾಟ್ಸಾಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು. ವಾಟ್ಸಾಪ್ ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು. ನಿಮ್ಮ ಉತ್ತರಗಳನ್ನು ಇಂದು ರಾತ್ರಿ ಎಂಟು ಗಂಟೆ ಒಳಗೆ ಕಳುಹಿಸಲು ಮಾತ್ರ ಅವಕಾಶ.
ರೈತ ಬಾಂಧವರೇ, ಇವಾಗ ಇಲ್ಲಿಗೆ ಈ ಒಂದು ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಕಾರ್ಯಕ್ರಮದ ಹದಿನಾಲ್ಕನೇ ಸರಣಿ ಅಥವಾ ಹದಿನಾಲ್ಕನೇ ಒಂದು ಸಂಚಿಕೆ ಬಹಳ ಅರ್ಥಪೂರ್ಣವಾಗಿ ಅದ್ಭುತವಾಗಿ ನಡೆದಿದೆ. ಇಲ್ಲಿ ಆಗಮಿಸಿದಂತಹ ತಮಗೆಲ್ಲರಿಗೂ ಮತ್ತು ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಅಧಿಕಾರಿ ಮತ್ತು ಪ್ರಗತಿಪರ ರೈತರಂತಹ ಗನಿ ಖಾನ್ ರವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳ್ತಾ ಇದೆ. ದಯಮಾಡಿ ತಾವೆಲ್ಲರೂ ಹದಿನಾಲ್ಕನೇ ಸಂಚಿಕೆ, ಇವತ್ತಿನ ಸಂಚಿಕೆಯ ಕಾರ್ಯಕ್ರಮವನ್ನು ಎಲ್ಲರೂ ವೀಕ್ಷಣೆ ಮಾಡಿ, ಅಲ್ಲಿ ಕೇಳಲಾಗುವ ಪ್ರಶ್ನೆಗೆ ತಾವೂ ಉತ್ತರಿಸಿ ತಾವೂ ಅದೃಷ್ಟವಂತ ವಿಜೇತರಾಗಿ ಅಂತ ಹೇಳಿ ಆಶಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.